ಜಾತ್ರೆ ಇದೇ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ತುಂಬಾನೇ ಖುಷಿ ಆಗುತ್ತೆ. ಇವತ್ತು ರೈತರ ದಿನಾಚರಣೆ ನಮ್ಮ ಘಾಟಿ ಸುಬ್ರಹ್ಮಣ್ಯದಲ್ಲಿ ಇಡೀ ರಾಜ್ಯದ ಹೆಸರಾದಂತಹ ಕರ್ನಾಟಕ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂತಹ ಕೋಡಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಇವತ್ತು ಅವರು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮಂತವ್ರಿಗೆ ಪ್ರೋತ್ಸಾಹವನ್ನು ನೀಡ್ತಾ ಇರೋದು ನಮ್ಗೆ ತುಂಬಾನೇ ಖುಷಿ. ದಯವಿಟ್ಟು ಎಲ್ಲ ರೈತ ಬಾಂಧವರು ಬಂದು ಫೋನ್ ನಂಬರ್ ಮತ್ತೆ ಅವರ ಊರು ನೋಂದಾಯಿಸ್ಕೊಳ್ಳಿ. ಇನ್ನ ಕೆಲವೇ ನಿಮಿಷಗಳಲ್ಲಿ ವೇದಿಕೆ ಮೇಲೆ ಬರ್ತಾರೆ.
ಏನು ರೇಟ್ ಹೇಳಿದ್ದೀರಾ?
1.65 ಹೇಳಿದ್ದೀವಿ.
ಏನು ರೇಟಿಗೆ ಮುಗೀತು?
ಇನ್ನ ಇಲ್ಲ,
1.65. ಕೊಡೋ ರೇಟು?
40, 50,
ಹಾಂ,
50 ಮುಂದೆ
1.5 ಲಕ್ಷಕ್ಕೆ ಕೊಡ್ತಾರಂತೆ. 1.65 ಹೇಳ್ತಾವ್ರೆ, 1.5 ಕೊಡ್ತಾರಂತೆ. ಯಾವ ಊರು?
ಇಲ್ಲ ಮರ್ಮಕ್ಳು
ಮರ್ಮ್ಯಾಕ್ಲಲ್ಲಿ, ನಮ್ಮ ಮಂಚೇನಹಳ್ಳಿ
ತಾಲೂಕು.
ತಾಲೂಕು ಮರ್ಮ್ಯಾಕ್ಲಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಈ ಮಲಗಿರೋವು 75 75 75 ಹೇಳ್ತಾ ಇದ್ದಾರೆ.
2.75.
ಇವೆಲ್ಲ 1, 1.5 ಒಳಗಡೆ.
ಅವೆರಡು 20.
ಆ ಕಡೆ 2.10, ಆ ಕಡೆ
ಯಾವ 2.10 ಲಾಸ್ಟು. ಇವೆರಡು 2,10,000 ಹೇಳ್ತಾ ಇದ್ದಾರೆ.
కాదా? 10 రూపాయలు ఇవ్వ నిన్న 1000 అని చెప్పలే నీకే. 10 రూపాయలు వేసి దాంట్లో ఒకటి ఇయ్యద్దు. లేదు 20 రూపాయలు లేకుంటే 10 10 20 చాలు. 10 రూపాయలు 200 ఏంటి చెప్తాను నేను నీకే. వాడు బాగుండి పోయి పాపమాతావా?
ಯಾವ ಊರಣ್ಣ ನಿಮ್ಮದು?
ನಮ್ದು ಉಜಿನಿ ಅಣ್ಣ.
ಉಜ್ಜಿನಿ ಹೊಸಳ್ಳಿ,
ఏ ఈ ఉజ్జిని వాసన ಬಳ್ಳಾರಿ ಜಿಲ್ಲೆ.
ಉಜಿನಿ ಹೊಸಳೆ ಅಲ್ಲ, ವಿಜಯನಗರ ಜಿಲ್ಲೆ ಉಜಿನಿ,
ಬಳ್ಳಾರಿ ಬಳ್ಳಾರಿ ಉಜ್ಜಿನಿ.
ಬಳ್ಳಾರಿ ಉಜ್ಜಿನಿ. ಬಳ್ಳಾರಿಗೆ ಹೋಗುತ್ತೆ ಇವು. ಏನು ರೇಟು?
ಹೇಳ್ತಾರಣ್ಣ ಅವ್ರು 1.65 ಹೇಳ್ತಾರೆ ಅವರು.
1.50,
ನೀವು ಎಷ್ಟು?
1.50 ಮುಗ್ತಾವೆ.
1.50ಕ್ಕೂ ಆಗೋಯ್ತಾ?
1.50 ಮುಗ್ತಾವೆ.
ಹಾಂ ಅಣ್ಣ, ಏನು ರೇಟ್ ಆಯಿತು?
45 ಆದವು ಅಣ್ಣ.
45,000. ಎಷ್ಟು ವರ್ಷ?
2 ವರ್ಷ ಆಗೈತೆ ಅಣ್ಣ.
2 ವರ್ಷ. ಓರಿನೆಲ್ಲ ಹಸುನಾ ಇವ?
ಅಲ್ಲ, ಹಸುಳ ಅಣ್ಣ. ಹ್ಞೂ, ಹಸು.
ಓರಿ ಇದ್ದಂಗೈತೆ,
ಇಲ್ಲ, ಹಸುಳ ಅಣ್ಣ.
ಜೋಡಿ ಚೆನ್ನಾಗೈತೆ ಹಸುಗಳಂತೆ. 45,000 ವ್ಯಾಪಾರ ಆಯಿತು.
ಯಾವ ಊರಣ್ಣ?
ಇಲ್ಲ ಲೇ, ಮುಗಿದಲ್ಲ.
ಹಾಂ, ಶಿಲ್ಘಟ್ಟದಿಂದ ಖರೀದಿ ಮಾಡೋರಾ ಮಾರಾಟ ಮಾಡೋರಾ?
ಒಂದಿಟ್ಟು ಕರ್ಕೊಂಡ್ ವ್ಯಾಪಾರ ಬರ್ತಿ ಬಿಡಮ್ಮ.
ಮಾರಾಟಕ್ಕಾ?
ಅಯ್ಯೋ, 1,45,000.
ಏನು ರೇಟು?
ಗಿಜಿ ಗಿಜಿ.
1,45,000, 1,45,000.
ಮಾರಿಕೊಂಡ.
ಏನೇನು ಕೇಳಿದ್ರೆ ಯಾರನ್ನ? ಏನು ರೇಟ್ ಕೇಳಿದ್ರ? 1.25.
ತಪಾಸು ಕುತ್ಕೊಂಡ್ರೆ ಹೊಲಿತಾರೆ.
ಇವು ಎಲ್ಲ ಮನುಷ್ಯನಲ್ಲಿನ ಎಲ್ಲ ಎಷ್ಟು ಜೊತೆ ಐತೆ?
ಹಾಂ, ಏರಲ್ಲ ಅಷ್ಟೇ.
ಎಷ್ಟು ಜೊತೆ ಐತೆ?
ಇದಾವೆ, ಒಂದು 40 ಜೊತೆ ಇದಾವೆ.
40 ಜೊತೆನೂ ನೀವು ಮಂಚೇನಹಳ್ಳಿಯಿಂದ ಬಂದು ಪೆಂಡಾಲ್ ಹಾಕಿ ಇಲ್ಲಿ ಕಟ್ಟಾಕಿದ್ದೀರ.
ಹ್ಞೂ, ಎಲ್ಲ ಪೂರ್ತಿ.
ಏನು ರೇಟ್ ಹೇಳ್ತೀರಾ ಇದು?
ಇದು 1.60 ಹೇಳ್ತಾ ಇದ್ದೀವಿ.
ಯಾರನ್ನ ಬಂದು ಕೇಳಿದ್ರ?
ಕೇಳ್ತಾರೆ, ಹೋಗ್ತಾರೆ.
ಏನು ರೇಟು?
ನಾವು ಕೊಡ್ತೀವಿ, 1.40 ಬಂದರೆ ಕೊಟ್ಬಿಡ್ತೀವಿ.
ಹಾಂ,
1.40, 1.50 ಬಂದರೆ ಕೊಟ್ಬಿಡ್ತೀವಿ.
ಯಾರು ಕೇಳಲಿಲ್ಲ
ಇಲ್ಲ, ಕೇಳ್ತಿಲ್ಲ. 1.20, 15 ಕೇಳ್ತಾರೆ.
ನೋಡ್ರಿ. 1.45ಕ್ಕಾದ್ರೆ ಕೊಡ್ತಾರಂತೆ, 1.25ಕ್ಕೆ ಕೇಳಿ ವಾಪಸ್ ಹೋಗವ್ರಂತೆ.
ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಕುತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತಂತೆ. ತುಂಬ ಚೆನ್ನಾಗೈತೆ ಎಲ್ಲ ಹೋರಿಗಳು. ಯಾವ ಊರಣ್ಣ? ಓ, ಕಾಮರೆಡ್ಡಿ ಅಲ್ಲೇ ಗೌರಿಬಿದನೂರಾ? ಹಾಂ, ಏನು ಆಯ್ತಾ ವ್ಯಾಪಾರ ನಿಮ್ಮದು?
ನಮ್ದು ಹುಬ್ಳಿ.
ಹುಬ್ಳಿ. ಏನನ್ನ ಖರೀದಿ ಮಾಡಿದ್ರಾ?
ಹಾ, ಮಾಡಿದೀವಿ.
ಏನು ಮಾಡಿದ್ರಿ?
ಒಂದ್ ಜೊತೆ 1,25,000, ಒಂದು ಜೊತೆ 1,15,000, ಇನ್ನೊಂದ್ ಜೊತೆ ಇದೆ, ಅದು ಕೇಳ್ಬೇಕು.
ಹಾಂ ಹಾಂ ಹಾಂ,
1 ಲಕ್ಷ ಐವತ್ತು.
ಎಲ್ಲ ರೈತರೇ, ಎಲ್ಲ ಬೇಸಾಯ ಮಾಡೋಕ್ಕೆ ನಿಮ್ಮ.
ರೈಟ್. ಹಾ, ವ್ಯವಸಾಯ ಮಾಡಿ.
ಯಾವ ಊರಣ್ಣ?
ನೋಡೋಣ, ಫೋನ್ ಮಾಡ್ತೀನಿ.
ಯಾವ ಊರು? ಪೋಶೆಟ್ಟಲ್ಲಿ. ಎಲ್ಲ ನಿಮ್ಮದು ಪೋಶೆಟ್ಟಲ್ಲಿ ಅವ್ರದ್ದೇನ ಇದು? ಏನು ರೇಟಲ್ಲಿ ಐತೆ?
3 ಲಕ್ಷ 4 ಲಕ್ಷ, 3 ಲಕ್ಷ 4 ಲಕ್ಷ ಎಲ್ಲ.
ಹಾಂ, ದೊಡ್ಡಬಳ್ಳಾಪುರ ತಾಲೂಕು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೊಸಳ್ಳಿ ಅವರು ಹೆಲ್ತ್ ಕ್ಯಾಂಪ್ ಟೈಪು ಆಂಬುಲೆನ್ಸ್ ಇಲ್ಲಿ ಇಟ್ಕೊಂಡಿದ್ದಾರೆ. ಯಾರಿಗಾದ್ರೂ ರೈತರಿಗೆ ಈ ಜಾತ್ರೆಗೆ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ತೊಂದರೆ ಆದರೆ ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಕೊಡೋಕ್ಕೆ. ಈ ಎತ್ತುಗಳಿಗೆ ಸೋಕಿಗೋಸ್ಕರ ಈ ಗಜ್ಜೆ ಕಟ್ಟಿರ್ತಕ್ಕಂಥ ದಾರ ಜೊತೆ 600 ರೂಪಾಯಿ ಅಂತೆ. ರೇಟ್ ಜಾಸ್ತಿ ಆದರೂ ಕೂಡ ಕೆಲವು ರೈತರು ತಗೊಂಡು ಎತ್ತುಗಳಿಗೆ ವಿಶೇಷವಾಗಿ ಅಲಂಕಾರ ಮಾಡ್ತಾರೆ. ತುಂಬ ಚೆನ್ನಾಗಿರ್ತತೆ. ಮತ್ತು ಹಗ್ಗ ಹಗ್ಗ ಹಿಡ್ಕೊಳಕ್ಕೆ ಹಗ್ಗ ಐತೆ, ಮೂಗ್ದಾರಗಳೈತೆ. ಈ ಜಾತ್ರೆಯಲ್ಲಿ ಮೂಗ್ದಾರ ಕೂಡ ವಿಶೇಷವಾಗಿ ಕಾಣಿಸ್ತೈತೆ ನೋಡ್ರಿ. ಇದು ಕುತ್ತಿಗೆ ಕಟ್ತಾರಲ್ಲ, ಕುತ್ತಿಗೆ ಕಟ್ಟೋ ದಾರ ಇದು ಕೂಡ ಹಂಗೆ ಗಜ್ಜಿ ಇರ್ತಕ್ಕಂಥದ್ದು. ಏನು ರೇಟ್ ಹೇಳ್ತೀರಾ ಇದು?
150 ಜೋಡಿ.
ಜೋಡಿ 150 ರೂಪಾಯಿ ಅಂತೆ. ಇನ್ನು ಇದು ಕೋಳಿ ಚಲ್.
ಚಾಟಿ ಅದಕ್ಕೆ ತಂದಿಲ್ಲ, 100 ರೂಪಾಯಿ ಚಾಟಿ.
ಹಾಂ,
ಹಗ್ಗ ಹಗ್ಗಣ.
ಹಗ್ಗ ಏನಕ್ಕೆ ಕಟ್ತಾರದು?
ಹಸು ಕಟ್ತಾರೆ, ಕುರಿ ಕಟ್ತಾರೆ, ಕೋಳಿ ಕಟ್ತಾರೆ, ಯಾವ್ದಕ್ ಬೇಕಣ್ಣ?
ಈ ಹಗ್ಗ ನೋಡ,
ಕುರಿಗೆ ಹಸುಗೆ.
ಕುರಿಗೆ ಹಸು ಕಟ್ತಾರಂತೆ. ಇದೆಲ್ಲ ಕೂಡ ಕುರಿ ಹಸು ಕಟ್ಟಿರ್ತಕ್ಕಂಥ ವಿಷಯ ಅಲಂಕಾರ ದಾರಗಳು. ದಾರಗಳು ಅಂತಂದರೆ ಹಗ್ಗಗಳು ತುಂಬ ಫೇಮಸ್ ಇವೆಲ್ಲ. ರೈತರಿಗೆ ಇವೆಲ್ಲ ತುಂಬ ಇಷ್ಟಪಡ್ತಾರೆ.
ಎಷ್ಟು ಬೇಕಕ್ಕ? ಜೊತೆ 350 ರೂಪಾಯಿ.
ಜೊತೆ 350 ರೂಪಾಯಿ ಅಂತ. ಒಂದೊಂದು ಅಂಗಡಿಯಲ್ಲಿ ಒಂದೊಂದು ರೇಟ್ ಇದೆ. ತುಂಬ ಚೆನ್ನಾಗಿದೆ. ಯಾವ ಜಾತಿದಿದು?
ಬಂಡೂರು ತಳಿ.
ಬನ್ನೂರು ತಳಿ ತುಂಬ ಚೆನ್ನಾಗೈತೆ. ಈ ಎತ್ತುಗಳ ಜೊತೆಯಲ್ಲಿ ಬನ್ನೂರು ತಳಿಯ ಟಗರನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ ಪ್ರದರ್ಶನ ನೋಡೋದಕ್ಕೆ. ಏನು ರೇಟ್ ಹೇಳ್ತಾರಣ್ಣ ಎತ್ತುಗಳು?
ಎತ್ತುಗಳು 6 ಲಕ್ಷ ಹೇಳ್ತೀನಿ ಅವಕ್ಕೆ.
ಹಾಂ, ಯಾರನ್ನ ಕೇಳಿದ್ರ?
ಸೇಲ್ ಆಗವೆ.
ಸೇಲ್ ಆಗವ? ಎಷ್ಟಕ್ಕೆ?
5.5 ಲಕ್ಷಕ್ಕೆ.
ಯಾವ ಊರಿನವ್ರು ತಗೊಂಡ್ರು?
ನಮಗ್ ಗೊತ್ತಿಲ್ಲ ಯಾವ ಊರವ್ರು ತಕಂದ್ರು ಅಂತ.
5.5 ಲಕ್ಷಕ್ಕೆ ಸೇಲ್ ಆಗೈತೆ. ಇದರ ಜೊತೆಗೆ ಇದು ಫ್ರೀನಾ?
ಇಲ್ಲ, ಡಬ್ಬೆ ಎತ್ಕೊ, ಡಬ್ಬೆ ಡಬ್ಬೆ ಎತ್ಕೊಡೆ ಸತೀಶ್. ಫ್ರೀ ಇಲ್ಲ.
ಬನ್ನೂರು ತಳಿಯ ಟಗರು 50,000 ರೇಟ್ ಹೇಳ್ತಾ ಇದ್ದಾರೆ. ಬಟ್ ಏನಂತಂದರೆ ಇದ್ರ ವಿಶೇಷತೆ, ಇದು ಕೇವಲ ತಳಿ ಮಾಡೋದಕ್ಕೋಸ್ಕರ ಮಾತ್ರನೇ ಇದನ್ನು ಉಪಯೋಗಿಸ್ತಾರಂತೆ. ಅದಕ್ಕೋಸ್ಕರನೇ 50,000 ರೇಟ್ ಹೇಳ್ತಾ ಇರೋದು. ಇದು ಮಾರಿಲ್ಲ ಇನ್ನು. ಯಾವಾಗ ಮಾರೋದು? ಹಾಂ ಹಾಂ.
ಯಾವಾಗ ಬರ್ತಾರ ಮರಕ್. ಯಾವ ಊರಣ್ಣ?
ಇದು ಎತ್ತುಗಳನ್ನು ದಾರಿಗೆ ತರೋ ಚೌಟಿ. ಹಿಂಗೆ ಹೊಡೆದ್ರೆ ಅದು ಶಬ್ದ ಬರುತ್ತೆ, ಎತ್ತುಗಳು ಭಯ ಬಿದ್ದು ರಸ್ತೆಗೆ ಬರ್ತವೆ. ಒಂದೇಟು ಹೊಡೆದ್ರೂ ಕೂಡ ಏನು ನೋವು ಅನಿಸಲ್ಲ. ಇದು ಚೌಟಿ ಸೂಪರಾಗಿರುತ್ತೆ. ಈಗ ಫಸ್ಟು ಇದನ್ನೇ ಬಳಸ್ತಾ ಇದ್ದಿದ್ದು ಹೊಲದಲ್ಲಿ ಹೊಲದಲ್ಲಿ ಮಾಡುವಾಗ ಇದನ್ನೇ ಬಳಸ್ತಾ ಇದ್ದಿದ್ದು, ಇವಾಗ ಬಳಸೋದು ಕಡಿಮೆ ಆಗೈತೆ. ಅದಕ್ಕೆ ಇದರ ರೇಟು ಕೂಡ ಹಂಗೆ ಬೆಳೆದೈತೆ. 120 ರೂಪಾಯಿ ಅಂತೆ. ಸೂಪರ್ ಡಿಸೈನ್ ಮಾಡಿದ್ದಾರೆ, ಚೆನ್ನಾಗೈತೆ. ಇಲ್ಲಿ ನೋಡ್ರೆ ಪೆಂಡಾಲ್ ಕೆಳಗಡೆ ಇರ್ತಕ್ಕಂಥವು ಎತ್ತುಗಳಿವು, ತುಂಬ ಚೆನ್ನಾಗೈತೆ. ಎಲ್ಲವೂ ಕೂಡ 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ಹೇಳ್ತಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ಎತ್ತುಗಳ ಪೈಕಿ ಇವು ಒಂದು ಜೋಡಿ ತುಂಬ ಚೆನ್ನಾಗೈತೆ. ಏನು ವ್ಯಾಪಾರ ಆಯ್ತಾ?
ಇಲ್ಲ ಇಲ್ಲ, ನೋಡ್ತಾ ಇದೀವಿ.
ಏಯ್ ಸುಮ್ಮನೆ. ಎಲ್ಲಿ ತಗೊಂಡ್ರ?
ಇದು ಹ್ಞೂ
ಇದು ಅವ್ರ ಸ್ವಂತನಾ? ಈ ದನಗಳ ಜಾತ್ರೆಗೋಸ್ಕರನೇ ತಗೊಂಡಿರ್ತಕ್ಕಂಥ 2 ಎಕರೆ ತಗೊಂಡಿದ್ದಾರೆ.
ಹಾಂ ತಗೊಂಡು ಹ್ಞೂ 2 ಎಕರೆ.
ಹಾಂ
ಆ ಕಡೆಗೆ ಯಾರನ್ನ ಇದ್ಕೊಂಡು ಕೇಳಲ್ಲ ಅವರು.
ಹಾಂ
ಅವ್ರಿಗೆ ಬೇಕಾಗಿರೋದು ಒಂದು 10 ಜೊತೆಗೆ.
ಹಾಂ. ಯಾವ ಊರಿನವ್ರು ಇದು?
ಈ ಬಾಗ್ಲೂರು ಹತ್ರ ಮಹಾದೇವ್ ಕೊಡುಗೆಯಲ್ಲಿ.
ಹಾಂ, ಮಾದೇವ್ ಕೊಡುಗೆಯಲ್ಲಿ, ಬಾಗ್ಲೂರು, ನಮ್ಮ ಯಲಹಂಕ ಬಾಗ್ಲೂರು.
ಹಾಂ ಹಾಂ ಮಹಾದೇವ್.
ಹಾಂ ಹಾಂ ಹಾಂ, ಮಾದೇವ್ ಕೊಡುಗೆಯಲ್ಲಿನವರು ಇಲ್ಲಿ ಪ್ರತಿ ವರ್ಷನೂ ಮಾಡ್ತಾರೆ.
ಹಾಂ
ಹ್ಞೂ.
ಹಾಂ ನಾವು ಕಟ್ಟಲ್ಲ, ಆ ಕಾಲದಾಗ ಬರೇರಿ ಅವರು.
ಹಾಂ
ಈ ಕಾಲದಾಗ ಆ ಕಾಲದಾಗ ಇಲ್ಲಿ ಜಾಗ ಮಾಡ್ಕೊಂಡು ಇರೋರು.
ಹಾಂ
ಈ ಜನಗಳು ಕಿತ್ತಾಟಲ್ಲ, ನಮಗೆ ಬೇಕು ಈ ಜಾಗ, ನಮಗೆ ಬೇಕು.
ಹಾಂ
ನಾವು ಇಲ್ಲೇ ಇರೇರಿ ಲೈನಾಗ ಆ ಕಾಂಪೌಂಡ್ ಹಾಕ್ಯವ್ರೆ ಅಲ್ಲಿ.
ಹಾಂ. ಹ್ಞೂ
ನಾವು ಒಂದು 10 ಜೊತೆ ಕಟ್ಟೇರಿ.
ಹ್ಞೂ
ಆ ಕಾಲದಾಗ ಇಂಥ ನಾಜಕ್ ಕಟ್ತಾಯಿಲ್ಲ ನಾವು ಕೆಲಸದವೆ.
ಹ್ಞೂ ಹ್ಞೂ. ಇವೆಲ್ಲ ವ್ಯವಸಾಯ ಮಾಡೋ.
ಹಾಂ ಹಾಂ ಹ್ಞೂ ಮಾಡಿ ವ್ಯವಸಾಯ ಮಾಡೋಕೆ ಅವಕ್ಕೇನು ಲೆಕ್ಕನ ಅಂದರೆ ಶಾನೆ ವ್ಯವಸಾಯ ಹೆಚ್ಚಿಗೆ ಮಾಡಲ್ಲ.
ಹಾಂ ಹಾಂ ಹಾಂ, ಬರೀ ಸೋಕಿಗೆ.
ಟ್ಯಾಕ್ಟ್ರುಗಳಿರ್ತವೆ,
ಹಾಂ, ಟ್ರಾಕ್ಟ್ರುಗಳಿರ್ತವೆ, ಟ್ರಾಕ್ಟ್ರುಗಳಿಂದ ಮಾಡ್ಕೊಂಡ್ರೆ ಏನು ಸಾಲು ಹೊಡಿಯೋಕ್ಕೂ ಅದಕ್ಕೆ ಇದಕ್ಕೂ.
ಸಾರು ಹೊಡ್ಯೋಕ್ಕೂ ಬಿತ್ತಾಕ ಬೇಕಾ.
ಹಾಂ ಹಾಂ
ಈ ಪ್ಯಾಂಟ್ ಹಾಕ್ಕೊಂಡಿರೋರೆಲ್ಲ ಹಿಡ್ಕೊಂಡ್ರೆ ಡೂಪ್ಲಿಕೇಟೆ.
ಹಾಂ
ನೀವು ಇಡ ಮಾಡಿದ್ರೆ ಡೂಪ್ಲಿಕೇಟ್.
ಹಾಂ. ಇವರೆಲ್ಲ.
ಈ ಯಜಮಾನು ನನ್ನಂಗೆ ನಾನು ಹುಡುಗನಾಗಿನಿಂದ ನಿಕ್ಕರು ಕಾಕಿ ಕೋಟೆ, ಅವ್ರ ಅಣ್ಣ ತಮ್ಮನು ಕೂಡ.
ಹಾಂ ಹಾಂ. ಇಲ್ಲ.
ನಿಂಕಿಂತ ಚಿಕ್ಕ ದೊಡ್ಡವರಾ?
ಹೌದೌದು. ನಾವು ಪ್ರತಿ ವರ್ಷವೂ ಬಂದು ಮಾತಾಡ್ಕೊಂಡು, ಇವಾಗ ಎತ್ತುಗಳು ಕಟ್ಟಲ್ಲ, ಎಲ್ಲ ಟ್ಯಾಕ್ಟ್ರುಗಳು ಬಂದದೆ.
ಮಹಾದೇವ ಕೊಡಿಗೆಳ್ಳಿ, ಬೆಂಗಳೂರು ಹತ್ರ, ಬೆಂಗಳೂರು ನಾರ್ತ್.
ಹಾಂ,
ಬಿಡ ಎಂಟ. ನಾವು ಸಾಕ್ತಾ 5 ವರ್ಷದಿಂದ ಸಾಕ್ತೀವಿ.
5 ವರ್ಷದಿಂದ ಸಾಕ್ತಾ ಇದ್ದೀರಾ?
ಮುಂಚೆ ನಮ್ಮ ತಾತನವ್ರ ಕಾಲದಿಂದನೂ ಸಾಕ್ತಾ ಇದ್ದೀವಿ.
ಹಾಂ
ಈಗ ಯಾರು ಕೇಳ್ತಾ ಇಲ್ಲ.
ಹಾಂ. ಏನು ರೇಟ್ ಹೇಳಿದ್ದೀರಾ?
11 ಲಕ್ಷ ಹೇಳಿದ್ರು.
11 ಲಕ್ಷ ಹೇಳಿದ್ದೀರಾ ಜೋಡಿ. ಇವಾಗ 11 ಲಕ್ಷಕ್ಕೆ ಯಾರು ಬಂದು ಕೇಳಲಿಲ್ಲ. ನೀವು 11 ಲಕ್ಷದ ಮೇಲೆ ಇದ್ದೀರಿ. ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಿ?
ಈ ವರ್ಷ ಈ ಈ ಸರಿ ತಗೊಂಬಂದು ಸಾಕಿ.
ನೀವು ಬೇರೆ ಕಡೆಯಿಂದ ಒಂದು ವರ್ಷ ಆಯಿತು ತಂದು. ಹೇಳಿದ್ರಲ್ಲ, ಈ ಜೊತೆ ಎತ್ತುಗಳು 11 ಲಕ್ಷ ಹೇಳ್ತಾ ಇದ್ದಾರೆ. ಬಟ್ ಯಾರೂ ಬಂದು ಕೇಳಲಿಲ್ಲ. 11 ಲಕ್ಷದ ಮೇಲೆ ಇದ್ದಾರೆ ರೈತರು. ಒಂದು ವರ್ಷ ಆಯ್ತಂತೆ ತಂದು ಚೆನ್ನಾಗಿ ಸಾಕಿದ್ದಾರೆ. ಕೊಂಬು ಉದ್ದಕ್ಕೈತೆ, ವ್ಯವಸಾಯಕ್ಕೆ ಯೋಗ್ಯವಾದಕ್ಕಂಥ ಎತ್ತುಗಳು ತುಂಬ ಚೆನ್ನಾಗೈತೆ. 11 ಲಕ್ಷ ಕೊಟ್ಟರೆ ಕೊಟ್ಬಿಡ್ತಾರೆ. ಯಾವ ಊರು ನಿಮ್ಮದು?
ದೇವನಹಳ್ಳಿ ಅಣ್ಣ, ದೇವನಹಳ್ಳಿ ಟೌನು.
ದೇವನಹಳ್ಳಿ ಟೌನ್. ಏನು ರೇಟ್ ಹೇಳ್ತಾ ಇದ್ದಾರೆ ಎತ್ತುಗಳು?
8.5 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಹಾಂ, ಯಾರನ್ನ ಬಂದು ಕೇಳಿದ್ರಾ?
ಕೇಳ್ತಾವ್ರಣ್ಣ, ಕೇಳ್ತಾವ್ರೆ, ಬಿಡಿಸ್ತಾವ್ರೆ.
ಹಾಂ ಹಾಂ,
ಇನ್ನೂ ಅಲ್ಲಿಲ್ಲ ಇತ್ತು, ಇನ್ನೂ ಅಲ್ಲಾಗಿಲ್ಲ
ಎಷ್ಟು ವರ್ಷ ಆಯಿತು?
ಅಣ್ಣ. ನಾವೊಂದು ವರ್ಷದಿಂದ ಸಾಕ್ತಾ ಇದೀವಿ.
ಒಂದು ವರ್ಷದಿಂದ ಸಾಕ್ತಾ ಇದ್ರ.
ಹೋದು ಡಿಸೆಂಬರ್, ಹೋದು ಘಾಟಿ ಡಿಸೆಂಬರಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ, ಏನೆಲ್ಲ ಆಗೈತಿ ಇವು?
ಒಂದು ವರ್ಷ ಇನ್ನೂ ಅಲ್ಲಿಲ್ಲ ಅಣ್ಣ, ಇನ್ನೂ ಅಲ್ಲಿಲ್ಲ, ಇನ್ನೂ ಹಾಲಲ್ಲು.
ಅಲ್ಲಿಲ್ಲ. ಹಾಂ, ಹಾಲಲ್ಲೆಲ್ಲ ಐತೆ. 8.5 ಲಕ್ಷ ಹೇಳ್ತಾ.
8.5 ಲಕ್ಷ ಹೇಳ್ತಾ ಇದ್ದೀವಿ ಟಾಪು ಘಾಟಿಗೆ. ಅಲ್ಲಿ ಇಲ್ದಿದ್ದ ಕರುಗಳಲ್ಲಿ
ಹಾಂ, ಹಲ್ಲು ಇಲ್ಲದ ಕರುಗಳಲ್ಲಿ ಟಾಪ್.
ಬೀಳ್ತವೆ ಇನ್ನೇನು ಅಂದರೆ ಇವತ್ತು ತಡ್ಕೊಂಡೋಗು.
ಹಾಂ, ಹ್ಞೂ, ಈ ಜಾತ್ರೆಗಂತೂ ಅಲ್ಲಿ ಇನ್ನೂ ಆಗಿಲ್ಲ.
ಅಲ್ಲಿಲ್ಲ ಇನ್ನು
ಇನ್ನೂ ಆಗದ ಇದ್ದಿದ್ದಕ್ಕೆ ನೋಡೋರು ಜನ ಜಾಸ್ತಿ ಬರ್ತಾರಲ್ಲ.
ಅಣ್ಣ. ತುಂಬ ಜನ, ನಿನ್ನೆ ಅಂತೂ ತುಂಬ ಜನ.
ಹಾಂ, ಏನು ವ್ಯಾಪಾರ ಆಯ್ತಾ?
ಹ್ಞೂನಣ್ಣ.
ಎಷ್ಟಕ್ಕಾಯ್ತು? ಯಾವ ಊರಣ್ಣ?
ಸರ್, ನಮ್ಮದು ಜಾಲಿಗೆ, ದೇವನಹಳ್ಳಿ ತಾಲೂಕು, ಕುಂದಾಣ ಹೋಬಳಿ.
ಹಾಂ, ಆಯ್ತಾ ವ್ಯವಹಾರ?
ಇದು ಆಗಿದೆ ಸರ್.
ಏನು ರೇಟ್?
5,000 ಕಡಿಮೆ 2 ಲಕ್ಷ ಆಗಿದೆ.
2 ಲಕ್ಷಕ್ಕೆ ತಗೊಂಡ್ರಿ, 5,000 ಕಡಿಮೆ.
2 ಲಕ್ಷ.
ಇದು ರೈತರಿಗೆ ಉಚಿತವಾಗಿ ಕೊಡ್ತಾ ಇರ್ತಕ್ಕಂಥ ಹುಲ್ಲು. ಒಂದು ಕಡೆ ಡೆಂಪ್ ಮಾಡಿ ಅಲ್ಲಿಂದ.
ಇಲ್ಲ, ಎಷ್ಟು ವರ್ಷದಿಂದ ನೀವು ಜಾತ್ರೆಯಲ್ಲಿ ಎತ್ತುಗಳು ಕಟ್ತಾ ಇದ್ದೀರಾ?
ಸರ್, ನಾವು ಇಲ್ಲಿ ನಮ್ಮ ತಾತನ ಕಾಲದಿಂದ ಕಟ್ತಾ ಇದ್ದೀರಿ, ನಮ್ಮಪ್ಪ, ಆಮೇಲೆ ನಾವು ಈಗ ಕಟ್ತಾ ಇದ್ದೀರಿ.
ಹಾಂ ಹಾಂ
ಕಟ್ಟಿ ಇಲ್ಲೇನೋ ಮಾಡಬೇಕು, ನಮ್ಮ ವೃತ್ತಿ ಬಂದೈತೆ, ಮಾಡಿ ಏನೋ ಒಂದು ಇದರಿಂದ ಮಾಡ್ಕೊಂಡು ಹೋಗ್ತಾ ಇದೆ ಸರ್. ಈಗೆಲ್ಲ ಎತ್ತು ಕಟ್ಟೋದು ಕಷ್ಟ ಇದೆ.
ಹಾಂ.
ಅದೇ ಈ ಕಾಲದಲ್ಲಿ ಬೂಸ ಹಿಂಡಿ ಎಲ್ಲ ರೇಟ್ ಜಾಸ್ತಿ. ಈಗೆಲ್ಲ ಮೊದಲು ಸಾಕ್ದಂಗೆ ಮೇವು ತಿನ್ನಿಸಿ ಸಾಕೋಕ್ಕಾಗಲ್ಲ. ಈಗೆಲ್ಲ ಹಾಲು ಕೊಡಬೇಕು, ಎಲ್ಲ ಕೊಡಬೇಕು, ಕಷ್ಟ ಇದೆ. ಅದರಲ್ಲಿ ಏನೋ ಬಿಡ್ಕೊಡ್ದು ಹಿರಿಯರು ಮಾಡ್ಕೊಂಬಂದಿರೋದನ್ನು ಮಾಡ್ತಾರೆ.
ಈಗ ಎಷ್ಟು ರೂಪಾಯಿ ಇದೆ ಈ ಎತ್ತುಗಳು?
ಇವು 12 ಲಕ್ಷ
ಹಾಂ, ಯಾರನ್ನ ಕೇಳಿದ್ರಾ?
ಕೇಳ್ತಾರೆ, ಹೋಗ್ತಾ ಇದ್ದಾರೆ.
ಹಾಂ,
ರೇಟ್ ಸೆಟ್ ಆಗಲಿಲ್ಲ ನಮ್ಗೇನು, ಮಾರಿದ್ರೆ ಮಾತ್ರ ಇದ್ರೆ ಇರಲಿ
ಓನ್ಲಿ ಪ್ರದರ್ಶನಕ್ಕೋಸ್ಕರ ತಂದಿ.
ತಂದಿದ್ದೀರಿ. ಇಲ್ಲೇನೋ ಜನ ನೋಡಿ ಅವರು ಕಟ್ಟಲಿ, ಗೋವು ಹೋಗ್ತಾ ಇದೆ, ಹಳ್ಳಿ ಕಾರ್ ಉಳಿಸಿ ಅಂತೇಳಿ ನಾವೊಂದು ಇದು ಮಾಡಿಕೊಂಡು ಹೇಳ್ತಾ ಇದ್ದೀವಿ ಜನಕ್ಕೆ.
ಹಾಂ ಹಾಂ. ಸರ್ಕಾರದಿಂದ ಈ ಹಳ್ಳಿಕಾರು ಉಳಿಯೋಕ್ಕೆ ಏನು ಮಾಡಬೇಕು?
ಸರ್ಕಾರದಿಂದ ಇವಾಗ ಅವ್ರು ಓಟ್ ಹಾಕ್ಸ್ಕೊಳೋದಕ್ಕೋಸ್ಕರಾಗಿ ಎಲ್ಲ ಭಾಗ್ಯ ಕೊಟ್ಟು ಜನ ಕೈಲಿ ಓಟ್ ಹಾಕ್ಸ್ಕೊಳ್ತಾ ಇದ್ದಾರೆ. ಆಮೇಲೆ ಇದು ಹಳ್ಳಿ ಕಾರ್ ತಳಿ ನಸ್ಕಿ ಹೋಗ್ತಾ ಇದೆ. ಇದಕ್ಕೂ ಏನೋ ಒಂದು ಮಾಡಿ ಒಂದಷ್ಟು ಸಹಾಯಧನ ಕೊಟ್ಟರೆ ಅರ್ಥ ಆಯ್ತಾ ರೈತನಕ, ಏನೋ ನೀವೊಂದು ಜೊತೆ ಎತ್ತು ಕಟ್ಟಿ ಕರ ಕಟ್ಟಿ ಸಾಕಿ ಅಂದರೆ ಮುಂದೆ ಅವರು ಏನೋ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನಮ್ಮ ದೇಶದಲ್ಲಿ ಇರ್ತೈತಿದೆ. ಇಲ್ಲ ಅಂದರೆ ಎಲ್ಲ ಹೊರಟೋಗ್ತದೆ
ಈ ಜಾತ್ರೆಗೆ ಯಾವ ಊರಿಂದ ಖರೀದಿ ಮಾಡೋದಕ್ಕೆ ಬಂದಿರೋದು?
ಸರ್. ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ, ಮಂಡ್ಯ, ಮೈಸೂರು, ಬೆಳಗಾಮು, ಹುಬ್ಳಿ ಎಲ್ಲ ಕಡೆಯಿಂದ.
ಏನು ಘಾಟಿ ಸುಬ್ರಹ್ಮಣ್ಯದಲ್ಲಿ ಹಿಂದಿಗೆ 3 ದಿನಗಳ ಸತತ ಕಾಲ ಹುಲ್ಲನ್ನು ರೈತರಿಗೆ ಕೊಡ್ತಾ ಬಂದಿದ್ದೀವಿ. ಇವತ್ತಿಗೆ ಟೋಟಲ್ ಇವೇ ಪ್ರತಿದಿನ ಫಸ್ಟ್ನೇ ದಿನ 5 ಲೋಡ್ ಆಯಿತು, ಸೆಕೆಂಡ್ ದಿನ 3 ಲೋಡು, ಇವತ್ತು 3 ಲೋಡ್ ತಂದಿದ್ದೀವಿ. ದಿನನಿತ್ಯ ಇರ್ತದೆ. ಅಂದರೆ ನಾಳೆ ಲಾಸ್ಟ್ ಡೇಟ್ ನಾವು ಅನೌನ್ಸ್ ಮಾಡಿ 4 ದಿನ ಕೊಡ್ತೀವಿ ಅಂತ ಹೇಳಿದ್ದೀವಿ. 4 ದಿನ ನಾವು ಕೊಡ್ತೀವಿ. ಇನ್ನೂ ಹೆಚ್ಚಿಗೆ ಕೊಡಬೇಕಾದ್ರೆ ನಮ್ಮ ಈ ಭಾಗದ ರೈತ ಬಂದವರು ಮುಖಂಡರು ಬಂದು ನಮಗೆ ಸಹಕಾರ ಕೊಟ್ಟರೆ ನಾವು ಇದನ್ನು ಇನ್ನೂ ಮುಂದುವರಿಸ್ತೇವೆ. ಯಾಕಂದ್ರೆ ನಮ್ಮ ಶಕ್ತಿ ಎಷ್ಟಿದೆಯೋ ನಾವು ಕೊಡಬಲ್ವಿ. ಯಾಕಂದರೆ ಇದೊಂದು ಮಾದರಿ ಆಗಬೇಕು, ಇಡೀ ರಾಜ್ಯದಲ್ಲಿ ಒಂದು ಮಾದರಿಯಾಗಿ ಒಂದು ಏನಂತಾರೆ ಒಂದು ಕ್ರಾಂತಿ ಸೃಷ್ಟಿ ಆಗಬೇಕು. ಪ್ರತಿಯೊಂದು ಜಾತ್ರೆಗಳಲ್ಲೂ ಈ ಥರ ಹುಲ್ಲು ಕೊಡೋ ಅಂಥ ಕಾರ್ಯಕ್ರಮ ಮಾಡಿದ್ರೆ ರೈತರ ಒಂದು ಸಮುದಾಯಕ್ಕೆ ಬೆಂಬಲವಾಗಿ ನಿಂತ್ಕೊಳ್ಬೋದು. ಯಾಕಂದ್ರೆ ಹಳ್ಳಿ ರೈತರನ್ನ ನಾವು ಹಳ್ಳಿ ರೈತರಿಗೆ ಈ ಥರ ಸಪೋರ್ಟ್ ಮಾಡಿದ್ರೆ ಹಳ್ಳಿ ಕಾರ್ ಆಟೋಮೆಟಿಕ್ಕಾಗಿ ಉಳಿತದೆ. ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ, ಹಳ್ಳಿ ರೈತದಿಂದ ಹಳ್ಳಿ ಕಾರು ಇವತ್ತು. ಅದಕ್ಕೋಸ್ಕರ ನಾವೇನು ಮಾಡ್ತಾ ಇದ್ವಿ, ಹಳ್ಳಿ ರೈತರನ್ನ ಗುರುತಿಸಿ ಹಳ್ಳಿ ರೈತರಿಗೆ ಯಾವ ಮೂಲಭೂತ ಸೌಕರ್ಯ ಕೊಡ್ಬೋದು. ಬೇರೆ ಜಿಲ್ಲೆಯಿಂದ ಬೇರೆ ತಾಲೂಕುಗಳಿಂದ ಬಂದಿರ್ತಾರೆ, ಸುಮಾರು ಇದರಿಂದ ಯುಟಿಲೈಸ್ ಮಾಡ್ಕೊಂಡಿರೋರು ಇದ್ದಾರೆ. ನೀವು ಬೇಕಾದರೆ ಕೇಳ್ಬೋದು ಜಾತ್ರೆಯಲ್ಲಿ ಹೋಗಿ, ಸರ್ ಇದರಿಂದ ಯೂಸ್ ಆಯ್ತಂದರೆ ಎಲ್ಲ ರೈತರು ನನಗೆ ಗೊತ್ತಿರೋ ಪ್ರಕಾರ ಹೇಳ್ತಾರೆ. ಸೊ ನಾವು ಮಾಡಿರೋ ಒಳ್ಳೆ ಕಾರ್ಯ ಮಾಡಿದ್ರೆ ಭಗವಂತ ಹತ್ರ ಹೆಸರಿರುತ್ತೆ. ಯಾರ ಹತ್ರ ಇಲ್ಲಿ ಯಾರು ಮೆಚ್ಚಬೇಕಾಗಿಲ್ಲ. ಇಲ್ಲಿ ನಮ್ಮ ಮೇಲಿರೋ ಭಗವಂತ ಒಬ್ಬ ನೋಡ್ತಾ ಇರ್ತಾನೆ. ನಮ್ಮ ಬೆಳವಣಿಗೆ ಅವನು ನಮ್ಮ ಮೇಲೆ ಕಣ್ಣಿದ್ರೆ 100% ಅವರೇ ದೇವರೇ ನಮ್ಮನ್ನು ಬೆಳೆಸ್ತಾರೆ. ಯಾರು ಇಲ್ಲಿ ಬೆಳೆಸೋರು ಯಾರು ಇಲ್ಲ, ಆ ಭಗವಂತನೇ ನಮ್ಮನ್ನು ಬೆಳೆಸ್ತಾನೆ ಅಂತ ಹೇಳಕ್ ಬಯಸ್ತೇನೆ.